ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಈ ಗುರುವಾರ ಇವತ್ತು ನಾನು ತುಂಬ ಅಂದರೆ ತುಂಬ ಸಂತೋಷವಾಗಿದ್ದೀನಿ. ಯಾಕಂದರೆ ನಿಮಗೆಲ್ಲ ಏನು ಪರಿಹಾರ ಹೇಳಿದ್ನಲ್ಲ ಅದನ್ನು ಇವತ್ತು ನಾನು ಕೂಡ ಆ ಪರಿಹಾರ ಮಾಡ್ಕೊಂಡಿದ್ದೀನಲ್ಲ, ಅದರಿಂದ ನನಗೆ ತುಂಬ ಅಂದರೆ ತುಂಬ ಮನಸ್ಸಿಗೆ ನೆಮ್ಮದಿ, ಸಂತೋಷ ಸಿಕ್ತು. ನಾನೊಂದು ಯುದ್ಧವನ್ನೇ ಗೆದ್ದು ಬಂದೇನೋ ಅನ್ನೋಷ್ಟು ಸಂತೋಷ ನನಗಾಗಿದೆ ಸ್ನೇಹಿತರೆ. ಹಾಗೆ ನಾನು ಇವತ್ತು ಗಣಪತಿ ದೇವಸ್ಥಾನಕ್ಕೂ ಕೂಡ ನನಗೆ ಕೊಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಗಣಪತಿ ದೇವಸ್ಥಾನಕ್ಕೂ ಸಹ ನಾನು ಕೊಟ್ಟೆ. ಗಣಪತಿ ದೇವಸ್ಥಾನದಲ್ಲಿ ನಾನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾದ್ರೆ, ನನ್ನ ಮನಸ್ಸಿನ ಒಂದು ಇಚ್ಛೆಯನ್ನು ಹೇಳ್ಕೊಳ್ಬೇಕಾದ್ರೆ ಆ ಗಣಪತಿ ಬಲಗಡೆಯಿಂದ ನನಗೆ ಗರಿಕೆಯನ್ನು ಪ್ರಸಾದವಾಗಿ ಕೊಟ್ಟರು. ಅದನ್ನಂತೂ ನಾನು ಮರೀಲಿಕ್ಕೆ ಆಗೋದಿಲ್ಲ. ಅಷ್ಟಂದರೆ ಅಷ್ಟು ಸಂತೋಷ ಆಯ್ತು ನನಗೆ. ವಿಘ್ನಗಳ ವಿನಾಶಕನಾದ ಆ ಗಜಮುಖ ನನಗೆ ಆಶೀರ್ವಾದ ಮಾಡಿದರು. ಹಾಗೆ ನಂತರ ನಾನು ಗುರುವಿನ ದೇವಸ್ಥಾನಕ್ಕೆ ಹೋದೆ ಸ್ನೇಹಿತರೆ. ಅಲ್ಲೂ ಕೂಡ ಬಾಬಾರವರು ನನಗೆ ಆಶೀರ್ವಾದ ಮಾಡಿದರು. ಹಾಗೆ ನಂತರ ನಾನು ದೇವಿ ದೇವಸ್ಥಾನಕ್ಕೂ ಸಹ ಕೊಟ್ಟೆ ಸ್ನೇಹಿತರೆ. ನನಗೆ ಯಾಕೋ ಇವತ್ತು 3 ದೇವಸ್ಥಾನಗಳಿಗೂ ಕೊಡಬೇಕು ಅಂತ ಅನ್ನಿಸ್ತು. ನಾನು 3 ಕಡೆನೂ ಕೊಟ್ಟು ಅರ್ಚನೆಯನ್ನು ಮಾಡಿಸ್ಕೊಂಡು ಬಂದೆ. ನಂಗೆ ಬಹಳ ಅಂದರೆ ಬಹಳ ಖುಷಿಯಾಗಿದೆ ಇವತ್ತು. ಹಾಗೆ ನನಗೆ ತುಂಬ ಜನ ಇವತ್ತು ಬೆಳಗಿಂದ ಫೋಟೋ ಕೂಡ ಹಾಕಿದ್ದೀರಾ ವಾಟ್ಸಪ್ಪಲ್ಲಿ, ಈ ರೀತಿ ತಯಾರಿ ಮಾಡ್ಕೊಂಡಿದ್ದೀವಿ, ಸಂಜೆ ಹೋಗಿ ಕೊಡ್ತೀವಿ ಅಂತ ಹೇಳಿ. ಹಾಗೆ ಕೆಲವರು ಮತ್ತೆ ವಿಚಾರ ಮಾಡಿ ಕೇಳ್ಕೊಂಡಿದ್ದೀರಾ. ಎಲ್ಲರಿಗೂ ತುಂಬ ಒಳ್ಳೆಯದಾಗೇ ಆಗತ್ತೆ. 3, 6, 9, 16 ತಿಂಗಳೊಳಗೆ ನೀವು ಇಚ್ಛೆ ಪಟ್ಟದ್ದು ನಿಮಗೆ ಸಿಕ್ಕೇ ಸಿಗುತ್ತೆ. ಅದೇ ನಂಬಿಕೆ ವಿಶ್ವಾಸದೊಂದಿಗೆ ದಿನನಿತ್ಯ ನೀವು ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಹೋಗ್ರಿ. ಒಳ್ಳೆಯ ಆಲೋಚನೆಗಳನ್ನು, ಒಳ್ಳೆಯ ಉದ್ದೇಶಗಳನ್ನು ಹೊಂದಿದಷ್ಟು ನಮ್ಮ ಕರ್ಮ ಶುದ್ಧವಾಗ್ತಾ ಹೋಗುತ್ತೆ. ನಮ್ಮ ಕರ್ಮ ಶುದ್ಧವಾಗ್ತಾ ಹೋದಷ್ಟು ನಮ್ಮ ಇಚ್ಛೆಗಳು ಒಂದೊಂದಾಗಿ ಪೂರ್ಣಗೊಳ್ತಾ ಹೋಗ್ತವೆ. ಸ್ನೇಹಿತರೆ, ಇವತ್ತು ಯಾರಿಗೆಲ್ಲ ಈ ಪರಿಹಾರ ಮಾಡ್ಕೊಳ್ಳೋಕ್ಕೆ ಆಗಿಲ್ಲಲ್ಲ, ಖಂಡಿತ ಬೇಜಾರಾಗಬೇಡ್ರಿ. ಈ ಯೋಗ ಪ್ರತಿ 5 ವರ್ಷ, 9 ವರ್ಷ, 4 ವರ್ಷ ಹೀಗೆ ಒಂದೊಂದು ಸರಿ ರಿಪೀಟ್ ಆಗುತ್ತೆ ಸ್ನೇಹಿತರೆ. ಆದರೆ ನಮ್ಮ ಯೋಗನ ಏನೋ ಗೊತ್ತಿಲ್ಲ, ಇದು ಮತ್ತೊಮ್ಮೆ ರಿಪೀಟ್ ಆಗಿದೆ. ಯಾವಾಗ ಅಂದರೆ ಜೂನ್ 6ನೇ ತಾರೀಕು ಅಮಾವಾಸ್ಯೆ ದಿನ, ಅವತ್ತು ಕೂಡ ಗುರುವಾರ ಇದೆ. ಆ ದಿನ ಕೂಡ ಈ ಶುಭ ಯೋಗ ಬಂದಿದೆ ಸ್ನೇಹಿತರೆ. ಆ ಅಮಾವಾಸ್ಯೆಯ ಗುರುವಾರ ಕೂಡ ನೀವು ಮಾಡ್ಕೊಳ್ಬೋದು. ಅವತ್ತು ಶನೇಶ್ವರ ಜಯಂತಿ ಕೂಡ ಇದೆ. ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ನನಗಂತೂ ತುಂಬ ಅಂದರೆ ತುಂಬ ಒಳ್ಳೆಯ ಅನುಭವ ಆಗ್ತಾ ಇದೆ ಇವತ್ತು. ನಂಗೆ ತುಂಬ ಅಂದರೆ ತುಂಬ ಸಂತೋಷನೂ ಆಗಿದೆ. ಎಲ್ಲ ಕಷ್ಟಗಳು ದೂರವಾದ್ವೇನಪ್ಪ ಇವತ್ತಿಗೆ ಅನ್ನೋ ಅಷ್ಟು ಸಂತೋಷವಾಗಿದ್ದೀನಿ ಸ್ನೇಹಿತರೆ ನಾನು. ಎಲ್ಲದಕ್ಕಿಂತ ನನಗೆ ಗಣಪತಿ ಆಶೀರ್ವಾದ ಮಾಡಿದ್ದು ತುಂಬ ಖುಷಿ ಕೊಡ್ತು. ನಂತರ ಗುರುವಿನ ಅನುಗ್ರಹ ಆಶೀರ್ವಾದ ಸಿಕ್ಕಿದ್ದು, ಹೂವಿನ ಪ್ರಸಾದ ಆಗಿದ್ದು ಖುಷಿ ಕೊಡ್ತು. ಹಾಗೆ ದೇವಿಯ ದೇವಸ್ಥಾನದಲ್ಲೂ ಕೂಡ ದೇವಿಯ ಅನುಗ್ರಹ ಆಶೀರ್ವಾದ ಸಿಕ್ಕಿದ್ದು ನನಗೆ ಖುಷಿ ಆಯಿತು. ಅಂದರೆ 3 ಕಡೆಗಳಲ್ಲೂ ನನಗೆ ಪ್ರಸಾದ ಆಗಿದ್ದು ನನಗೆ ಬಹಳ ಅಂದರೆ ಬಹಳ ಸಂತೋಷ ಕೊಡ್ತು ಸ್ನೇಹಿತರೆ. ಹಾಗಾಗಿ ನನಗೇನೋ ಒಂದು ಭರವಸೆ ಇನ್ನೂ ಅಚಲವಾಗಿ ಮೂಡ್ತು ನನ್ನ ಮನಸ್ಸಲ್ಲಿ. ಹೀಗೆ ನಾವು ನಮ್ಮ ಜೀವನದಲ್ಲಿ ಎಷ್ಟು ಸಕಾರಾತ್ಮಕವಾಗಿ ಒಳ್ಳೆಯ ಉದ್ದೇಶಗಳೊಂದಿಗೆ, ಒಳ್ಳೆಯ ಕರ್ಮಗಳೊಂದಿಗೆ ಭಗವಂತನ ಜೊತೆ ನಾವು ಬೆಸೆದುಕೊಳ್ತಾ ಹೋಗ್ತೀವೋ, ಒಂದು ಅವಿನಾಭಾವ ಸಂಪರ್ಕಕ್ಕೆ ಒಳಗಾಗ್ತಾ ಹೋಗ್ತೀವೋ, ಆಧ್ಯಾತ್ಮಿಕ ಜೀವನದ ಕಡೆಗೆ ನಮ್ಮ ಪಯಣ ಶುರುವಾಗ್ತಾ ಹೋದ ಹಾಗೆಲ್ಲ ನಮಗೆ ಒಳ್ಳೆಯ ಅನುಭವಗಳು, ಅನುಭೂತಿಗಳು ಸಿಗ್ತಾನೆ ಹೋಗ್ತವೆ. ಹಾಗೆ ಒಳ್ಳೊಳ್ಳೆಯ ಸೂಚನೆಗಳನ್ನು ಕೂಡ ನಾವು ಗಮನಿಸ್ತೀವಿ ಸ್ನೇಹಿತರೆ. ಇದೇ ತರಹದ ಅನುಭವ ತುಂಬ ಜನಕ್ಕೆ ಆಗಿದೆ ಸ್ನೇಹಿತರೆ. ಇವತ್ತು ನನಗೆ ದುಬೈಯಿಂದ ಇನ್ನೊಬ್ಬರು ಫೋನ್ ಮಾಡಿದರು ಸ್ನೇಹಿತರೆ. ಅವರು ಕೂಡ ಇದೇ ಥರ ಹೇಳ್ಕೊಳ್ತಾ ಇದ್ರು. ಅವರು ಬಾಬಾರವರನ್ನು ಪೂಜಿಸ್ತಿದ್ರಂತೆ, ತುಂಬ ವರ್ಷಗಳ ಹಿಂದೆ ಪೂಜಿಸ್ತಿದ್ರಂತೆ. ಮದುವೆ ಆದಮೇಲೆ ಅವ್ರು ಬಿಟ್ಬಿಟ್ಟಿದ್ರಂತೆ. ಮದುವೆ ಮದುವೆ ಆದಮೇಲೆ ಅವರು ದುಬೈಗೆ ಹೋದ್ಮೇಲೆ ಬಾಬಾರವರನ್ನು ಪೂಜಿಸೋದು ನಿಲ್ಲಿಸಿದ್ರಂತೆ. ಆದರೆ ಆಕಸ್ಮಿಕವಾಗಿ ಈ ವಿಡಿಯೋಗಳನ್ನು ನೋಡಿದ ಮೇಲೆ ಅವರಿಗೆ ಮತ್ತೆ ವಿಶ್ವಾಸ ಬಂದು ಬಾಬಾರವರನ್ನು ಪೂಜಿಸಬೇಕು, ಆದರೆ ನನಗೆ ಶಿರ್ಡಿಯಿಂದನೇ ವಿಗ್ರಹ ಸಿಗಬೇಕು ಅಂತ ಹೇಳಿ ಆಸೆ ಪಟ್ಟಿದ್ರಂತೆ. ಅದೇ ಪ್ರಕಾರ ಬಾಬಾರವರು ಅವರ ಮನಸ್ಸಿನ ಇಂಗಿತವನ್ನು ಅರ್ಥ ಮಾಡಿಕೊಂಡು ಶಿರ್ಡಿಯಿಂದನೇ ಅವ್ರ ಮನೆಗೆ ಬಂದಿದ್ದಾರೆ ಸ್ನೇಹಿತರೆ, ಅಂದರೆ ಮೂರ್ತಿ ರೂಪದಲ್ಲಿ. ಅವರೀಗ ದಿನಂಪ್ರತಿ ಬಾಬಾರವರನ್ನು ಪೂಜಿಸ್ತಾ ಇದ್ದಾರಂತೆ, ಈ 9 ದೀಪಗಳ ಆರತಿಯನ್ನು ಮಾಡ್ತಾ ಇದ್ದಾರಂತೆ. ಅವ್ರ ಜೀವನದಲ್ಲಿ ತುಂಬ ಹೇಳಲಾರದಷ್ಟು ಪವಾಡಗಳು ನಡೀತಾನೆ ಇದಾವಂತೆ ಸ್ನೇಹಿತರೆ. ಹಾಗೆ ಅವರು ಇನ್ನೊಂದು ಅನುಭವವನ್ನು ಹೇಳ್ಕೊಂಡ್ರು ಸ್ನೇಹಿತರೆ. ಏನಪ್ಪ ಅಂದರೆ, ಅವರು ಒಂದು ಟಿಶ್ಯೂ ಪೇಪರಲ್ಲಿ ತಮ್ಮ ಕಿವಿ ಓಲೆಯನ್ನು ಬಿಚ್ಚಿ ಒಂದು ಕಡೆ ಇಟ್ಟಿದ್ರಂತೆ ಸ್ನೇಹಿತರೆ. ಅದೇನಾಗಿದೆ ಅಂದರೆ, ಇದ್ದಕ್ಕಿದ್ದ ಹಾಗೆ ಆ ಕಿವಿ ಓಲೆ ಕಳೆದೋಗಿದೆ. ಆದರೆ ಇವ್ರಿಗೆ ಗೊತ್ತಿಲ್ಲ, ಅದು ಕಿವಿ ಓಲೆ ಕಳೆದೋಗಿರೋ ವಿಚಾರ ಇವ್ರಿಗೆ ಗೊತ್ತೇ ಇಲ್ಲ. ಇವರು ಆ ಕಿವಿ ಓಲೆ ತನ್ನ ಹತ್ರ ಇದೆ ಅಂತಲೇ ಅಂದ್ಕೊಂಡಿದ್ದಾರೆ. ಆದರೆ ಒಂದು ದಿನ ಬೆಳಗ್ಗೆ ಏಳಬೇಕಾದ್ರೆ ಇವ್ರ ಕೈಯಲ್ಲಿ ಹೇಗೆ ಬಂತೋ ಏನೋ ಗೊತ್ತಿಲ್ಲ, ಟಿಶ್ಯೂ ಪೇಪರ್ ಕೈಯಲ್ಲಿತ್ತಂತೆ. ಆಗ ಇವರಿಗೆ ಎಚ್ಚರವಾದಾಗ ಕೈಯಲ್ಲಿರೋ ಟಿಶ್ಯೂ ಪೇಪರ್ನ ನೋಡ್ಕೊಂಡಿದ್ದಾರೆ. ಅಯ್ಯೋ, ಇದು ಹೇಗೆ ಬಂತು ನನ್ನ ಕೈಲಿ, ಮನೆಯವ್ರಿಗೆ ಏನಾದರೂ ನಾನು ರಾತ್ರಿ ಕೊಡಲಿಕ್ಕೆ ಅಂತ ಬಂದೇನೋ, ಹಾಗೆ ಮರ್ತು ನನ್ನ ಕೈಯಲ್ಲೇ ಉಳ್ಕೊಂಡ್ಬಿಟ್ಟಿದೆ, ನಂಗೆ ನಿದ್ದೆ ಹತ್ಬಿಟ್ಟಿದೆ ಅಂತೇಳಿ ಅವ್ರು ಅಂದ್ಕೊಂಡಿದ್ದಾರೆ. ನಂತರ ಏನು ಮಾಡಿದ್ರು, ಎದ್ರು, ಸ್ನಾನ ಮಾಡಿದರು, ಬಾಬಾರವರ ಪೂಜೆಯನ್ನು ಮಾಡಿದರು. ಅವರು ಕೆಲಸಕ್ಕೆ ಹೋದರು. ಕೆಲಸಕ್ಕೆ ಹೋಗಬೇಕಾದ್ರೆ ಅವ್ರಿಗೆ ಏನು ಅನಿಸಿದೆ ಅಂದರೆ, ನನ್ನ ಕಿವಿ ಓಲೆ ನನ್ನ ಪರ್ಸಲ್ಲೇ ಇದೆ, ಅದನ್ನು ತೆಗೆದು ಹಾಕ್ಕೊಳ್ಳೋಣ ಅಂತೇಳಿ ಅವರು ಪರ್ಸ್ ಹುಡುಕಿದ್ದಾರೆ. ಬ್ಯಾಗನ್ನು ಹುಡುಕಿದಾಗ ಅವರಿಗೆ ಕಿವಿ ಓಲೆ ಕಾಣಿಸ್ಲೇ ಇಲ್ಲ ಸ್ನೇಹಿತರೆ, ಎಲ್ಲೂ ಇಲ್ಲ. ಆಗ ಅವರಿಗೆ ತಕ್ಷಣ ನೆನಪಾಗಿದೆ, ನಾನು ಟಿಶ್ಯೂ ಪೇಪರಲ್ಲಿ ಸುತ್ತಿ ಕಿವಿ ಓಲೆನ ಇಟ್ಟಿದ್ದೆ, ಹಾಗಾದರೆ ಕಿವಿ ಓಲೆ ಎಲ್ಲೋಯ್ತು ಅಂತೇಳಿ ಹುಡುಕಿ ಹುಡುಕಿದ್ದಾರೆ. ಅವರಿಗೆ ಅದು ಅರ್ಥನೇ ಆಗಿಲ್ಲ. ಆಗ ಅವರಿಗೆ ತಕ್ಷಣ ನೆನಪಾಗಿದೆ, ಬೆಳಗ್ಗೆ ನನಗೆ ಬಾಬಾರವರು ಇದೇ ಟಿಶ್ಯೂ ಪೇಪರ್ ನನ್ನ ಕೈಯಲ್ಲಿಟ್ಟು ಸೂಚನೆ ಕೊಟ್ಟಿದ್ದಾರೆ, ಹಾಗಾದರೆ ಕಿವಿ ಓಲೆ ಎಲ್ಲೋಯ್ತು, ಹಾಗಾದರೆ ನಾನು ಕಸ ಗುಡಿಸಿ ಕಿವಿ ಓಲೆನ ಕಸದ ಬುಟ್ಟಿಗೆ ಹಾಕಿದ್ದೀನಿ. ಕಸದ ಬುಟ್ಟಿಯಿಂದ ಸೀದಾ ತಗೊಂಡೋಗಿ ತಮ್ಮ ಮನೆಯ ಕಸ ಗುಡಿಸಿ ಕಸದ ಬುಟ್ಟಿಗೆ ಹಾಕ್ಕೊಂಡಿದ್ದಾರೆ. ನಂತರ ಅದನ್ನ ಏನು ಮಾಡಿದ್ದಾರೆ, ಮತ್ತೆ ರಸ್ತೆ ಸೈಡಲ್ಲಿ ಒಂದು ಕಸ ತೊಟ್ಟಿ ಇಟ್ಟಿರ್ತಾರಲ್ಲ, ಆ ತೊಟ್ಟಿಗೂ ಕೂಡ ಕಸನ ಸುರಿದು ಬಂದಿದ್ದಾರೆ.
ಹಿಂದಿನ ದಿನವೇ ಕಸದ ತೊಟ್ಟಿಗೆ ಕಿವಿ ಓಲೆಯನ್ನು ಹಾಕಿ ಬಂದು ಆಗ್ಬಿಟ್ಟಿದೆ. ಆದರೆ ಬೆಳಗ್ಗೆ ಎದ್ದ ತಕ್ಷಣವೇ ಬಾಬಾರವರು ಅವರಿಗೆ ಈ ಸೂಚನೆ ಕೊಟ್ಟಿದ್ದಾರೆ. ಟಿಶ್ಯೂ ಪೇಪರ್ ಅವ್ರ ಕೈಯಲ್ಲಿ ಇಡೋದ್ರ ಮೂಲಕ ಬಾಬಾರವರು ಸೂಚನೆಯನ್ನ ಕೊಟ್ಟಿದ್ರು, ನೀನು ನಿನ್ನ ಕಿವಿ ಓಲೆಯನ್ನ ಕಸದ ತೊಟ್ಟಿಗೆ ಹಾಕಿದೀಯಾ, ಅದು ನೆನಪು ಬರಲಿ ಅಂತಲೇ ಟಿಶ್ಯೂ ಪೇಪರ್ ಅವ್ರು ಇಟ್ಟಿದ್ರು. ಆದರೆ ಇವ್ರಿಗೆ ನೆನಪು ಬರಲಿಲ್ಲ. ಆದರೂ ಕೂಡ ಮತ್ತೊಮ್ಮೆ ಬಾಬಾರವರು ಅವರಿಗೆ ನೆನಪು ಬರುವಂತೆ ಮಾಡಿ ಅವ್ರ ಕಿವಿ ಓಲೆಯನ್ನ ಅವರಿಗೆ ಮತ್ತೆ ಮರಳಿ ಸಿಗುವಂತೆ ಮಾಡಿದ್ರು ಸ್ನೇಹಿತರೆ. ಇವರಿಗೆ ತಕ್ಷಣ ತಕ್ಷಣವೇ ಎಲ್ಲವೂ ನೆನಪಾಗುವಂತೆ ಸೂಚನೆಯನ್ನು ನೀಡಿ ಕಿವಿ ಓಲೆಯನ್ನು ಇವರಿಗೆ ಮರಳಿ ಸಿಗುವಂತೆ ಮಾಡಿದ್ರು ಸ್ನೇಹಿತರೆ. ಇಲ್ಲ ಅಂದರೆ ದಿನನಿತ್ಯ 6 ಗಂಟೆಗೆ ಬಂದು ಕಸ ತಗೊಂಡು ಹೋಗೋರು ಅವತ್ತೇ ಯಾಕೆ ಬರಲಿಲ್ಲ, ದಿನನಿತ್ಯ ಎಲ್ಲರೂ ಕಸ ಹಾಕೋರು ಅವತ್ತೇ ಯಾಕೆ ಕಸ ಹಾಕಿಲ್ಲ, ಇದಕ್ಕೆಲ್ಲ ಒಂದು ಕಾರಣ ಇದ್ದೇ ಇರತ್ತಲ್ಲ. ಯಾವಾಗ ನೋಡಿದ್ರು ಆ ಕಸದ ಬುಟ್ಟಿ ತುಂಬಿ ತುಳುಕ್ತಾ ಇರತ್ತೆ. ನಾನು ಕಸ ಹಾಕಿ ಬಂದ್ಮೇಲೆ ಯಾರೂ ಕೂಡ ಅವತ್ತು ಕಸನೇ ಹಾಕಿಲ್ಲ, ಅದರಿಂದನೇ ನನಗೆ ಈ ಕಿವಿ ಓಲೆಗಳು ಸಿಗ್ಲಿಕ್ಕೆ ಸಾಧ್ಯವಾಗಿದ್ದು. ಅದೇ ಸಮಯಕ್ಕೆ ನನಗೆ ಬಾಬಾ ಸೂಚನೆ ಕೊಟ್ಟು ಕಿವಿ ಓಲೆಗಳು ನನಗೆ ಸಿಗುವಂತೆ ಮಾಡಿದ್ದು ಅಂತ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ.
ಆಗಿದೆ, ನಾನು ಮನೆಯಲ್ಲಿ ಕಸನೂ ಗುಡಿಸಾಗಿದೆ, ನಮ್ಮ ಕಸದ ಬುಟ್ಟಿನ ತಗೊಂಡೋಗಿ ರೋಡ್ ಸೈಡಲ್ಲಿರೋ ಕಸದ ಬುಟ್ಟಿಗೆ ಸುರಿದು ಬಂದಾಗ್ಬಿಟ್ಟಿದೆ, ನೋಡೋಣ ಅಂತ ಹೇಳಿ ಬಾಬಾರವರನ್ನು ಸ್ಮರಣೆ ಮಾಡ್ಕೊಳ್ತಾ ಬೇಗ ಬೇಗ ಮನೆಗೆ ಬಂದ್ರಂತೆ. ಬಂದವರೇ ಏನು ಮಾಡಿದ್ದಾರೆ,
ಇವರು ಸೀದಾ ಹೋಗಿ ತಮ್ಮ ಬೀದಿಯಲ್ಲಿರೋ ಕಸದ ಬುಟ್ಟಿಯನ್ನು ಬಗ್ಗಿ ನೋಡಬೇಕಾದ್ರೆ ಇವರಿಗೆ ಕಿವಿ ಓಲೆಗಳು ಕಾಣಿಸಿದ್ದಾವೆ ಸ್ನೇಹಿತರೆ. ಆವಾಗ ಇವರು ತಗೊಂಡು ಬಾಬಾರವರಿಗೆ ನಮಸ್ಕಾರ ಮಾಡಿದ್ದಾರೆ. ಅಂದರೆ ಬಾಬಾರವರು ಇವರು ಬೆಳಗ್ಗೆ ಏಳಬೇಕಾದ್ರೆ ಒಂದು ಟಿಶ್ಯೂ ಪೇಪರ್ ಇವ್ರ ಕೈಯಲ್ಲಿರೋ ಹಾಗೆ ಮಾಡಿ ಸೂಚನೆ ಕೊಟ್ಟಿದ್ರು. ಈ ಟಿಶ್ಯೂ ಪೇಪರನ್ನು ನೋಡಿದರೆ ಇವಳಿಗೆ ಕಿವಿ ಓಲೆಯ ನೆನಪಾಗತ್ತೆ ಅಂತ ಹೇಳಿ ಬೆಳಗ್ಗೆನೇ ಟಿಶ್ಯೂ ಪೇಪರ್ ಅವರು ಎದ್ದ ತಕ್ಷಣ ಕೈಯಲ್ಲಿರುವ ಮೂಲಕ ಸೂಚನೆ ಕೊಟ್ಟರು. ಆದರೆ ಇವರೇ ಅದನ್ನು ಗಮನಿಸಲಿಲ್ಲ. ಹಾಗೆ ಸ್ನೇಹಿತರೆ, ಬಾಬಾರವರ ಕರುಣೆ, ದಯೆ, ಪ್ರೇಮ ಅಂದರೆ ಇದು ಒಂದೇ ವಿಚಾರದಲ್ಲಲ್ಲ, ಎಲ್ಲ ವಿಚಾರದಲ್ಲೂ. ಅಂದರೆ ನಾವು ಯಾವ ರೀತಿ ಅವರನ್ನು ನಂಬ್ತಾ ಹೋಗ್ತೀವೋ, ಯಾವ ರೀತಿ ನಮ್ಮ ಮನಸ್ಸಿನ ಮಾತುಗಳನ್ನು ಅವ್ರ ಜೊತೆ ಚರ್ಚೆ ಮಾಡ್ತಾ ಹೋಗ್ತೀವೋ, ಅವರು ನಮ್ಮ ಜೊತೆಗಿದ್ದಾರೆ ಅನ್ನೋ ಭರವಸೆಯಲ್ಲಿ ನಾವೆಲ್ಲ ವಿಚಾರಗಳನ್ನು ಅವರಲ್ಲಿ ಚರ್ಚೆ ಮಾಡ್ತೀವಲ್ಲ, ಆಗ ಅವರು ಅದಕ್ಕೆ ಪೂರಕವಾಗಿ ನಮಗೆ ಸ್ಪಂದಿಸ್ತಾ ಹೋಗ್ತಾರೆ ಸ್ನೇಹಿತರೆ. ಅಂದರೆ ಬಾಬಾರವರಲ್ಲಿ ನಾನಿಟ್ಟ ವಿಶ್ವಾಸ ಈ ರೀತಿಯಾಗಿ ಭರವಸೆಯ ಮೂಲಕ ಮತ್ತೆ ನನಗೆ ಮರಳಿ ಸಿಕ್ತು ಅಂತಲೇ ಅವರ ಅನುಭವವನ್ನು ಹಂಚ್ಕೊಂಡ್ರು ಸ್ನೇಹಿತರೆ. ಇದೇ ಬಾಬಾರವರ ಮಹಿಮೆ ಅಂದರೆ. ಅಂದರೆ ಇವರು ತುಂಬ ವರ್ಷಗಳ ಹಿಂದೆ ಬಾಬಾರವರನ್ನು ಪೂಜಿಸ್ತಿದ್ರು, ಮಧ್ಯದಲ್ಲಿ ಪೂಜೆ ಮಾಡೋದನ್ನು ಬಿಟ್ಬಿಟ್ಟಿದ್ರಂತೆ. ಅವರು ಅದನ್ನು ಕೂಡ ಹೇಳ್ಕೊಂಡ್ರು, ನಾನು ಅಷ್ಟಾಗಿ ಪೂಜೆನೂ ಮಾಡ್ತಿರ್ಲಿಲ್ಲ, ಅಷ್ಟಾಗಿ ವಿಶ್ವಾಸನೂ ಇಟ್ಟಿರಲಿಲ್ಲ. ಆದರೆ ಈ ವಿಡಿಯೋಗಳನ್ನು ನೋಡಿದ ಮೇಲೆ ನನಗೆ ಬಹಳ ಭರವಸೆ ಬಂತು, ನಾನು ಯಾಕೆ ನನ್ನ ಬಾಬಾನ ಮರ್ತಿದ್ದೀನಿ, ಮತ್ತೊಮ್ಮೆ ನಾನು ಪೂಜಿಸಬೇಕು ಅಂತ ಹೇಳಿ ಅಂದ್ಕೊಂಡೆ. ಅಂದರೆ ಅವರಿಗೀಗ ಮದುವೆಯಾಗಿ 6 ವರ್ಷವಾಗಿದೆ, ಅವರಿಗೆ ಒಂದು ಮಗುವಿನ ಅವಶ್ಯಕತೆ ಇದೆ. ಅದಕ್ಕೋಸ್ಕರನೇ ಅವರು ಬಾಬಾರವರಲ್ಲಿ ಮತ್ತೆ ಶರಣಾಗಿದ್ದಾರೆ. ಈಗ ಅವರು ಶರಣಾಗಿದ್ದಾರೆ ಅಂದರೆ ಹೇಗೆ ಶರಣಾಗಿದ್ದಾರೆ ಅಂದರೆ ಪರಿಪೂರ್ಣವಾಗಿ ತಮ್ಮನ್ನು ತಾವು ಪನಲ್ಲಿ ಸಮರ್ಪಣೆ ಮಾಡಿಕೊಂಡು ಶರಣಾಗಿದ್ದಾರೆ ಸ್ನೇಹಿತರೆ. ಖಂಡಿತ ಅವ್ರು ಇನ್ನೆಂದಿಗೂ ಬಾಬಾರವರನ್ನು ತೊರೆಯೋದಿಲ್ಲ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಅಂದರೆ ನಾವು ಒಮ್ಮೆ ಬಾಬಾರವರನ್ನು ಪೂಜಿಸಿದ್ವಿ, ಆಮೇಲೆ ನಿಲ್ಲಿಸಿದ್ವಿ, ಕೆಲವು ವರ್ಷಗಳ ಕಾಲ ಅನಿವಾರ್ಯ ಕಾರಣಗಳಿಂದ ಬಿಟ್ಬಿಟ್ಟಿದ್ದೀವಿ ಅಂದರೂ ಕೂಡ ನಾವು ಬಿಟ್ಟಿರ್ತೀವಿ, ಬಾಬಾರವರು ನಮ್ಮನ್ನು ಬಿಟ್ಟಿರಲ್ಲ ಸ್ನೇಹಿತರೆ. ಒಮ್ಮೆ ನಾವು ಅವರ ಪಾದಗಳಿಗೆ ಶರಣಾಗಿದ್ದೀವಿ ಅಂದರೆ ಖಂಡಿತ ಅವ್ರು ಯಾವಾಗಲೂ ನಮ್ಮ ಜೊತೆಗೆ ಇದ್ದೇ ಇರ್ತಾರೆ. ಆದರೆ ನಾವೇ ಸ್ವಲ್ಪ ದಿನ ಅನಿವಾರ್ಯ ಕಾರಣಗಳಿಂದ ಬಿಟ್ಟಿರ್ತೀವಿ, ದೂರ ಆಗಿರ್ತೀವಿ. ಆದರೆ ಮತ್ತೊಮ್ಮೆ ನಾವು ಅವರಲ್ಲೇ ಶರಣಾಗೋದಂತೂ ಖಂಡಿತ ಅನ್ನೋದಕ್ಕೆ ಇವರೇ ಸಾಕ್ಷಿಯಾಗಿದ್ದಾರೆ ಸ್ನೇಹಿತರೆ. ಇವರಿಗೆ ಈಗ ಜೀವನದಲ್ಲಿ ತುಂಬ ಒಳ್ಳೆಯ ರೀತಿಯಲ್ಲಿ ಬದಲಾವಣೆ ಆಗ್ತಾ ಇದೆ ಅಂತೆ. ಬಹಳ ಅಂದರೆ ಬಹಳ ಒಳ್ಳೆಯದಾಗ್ತಾ ಇದೆ, ಹೇಳ್ಕೊಳಕ್ಕಾಗದಷ್ಟು ಒಳ್ಳೆಯದಾಗ್ತಾ ಇದೆ. ನಾನು ಪ್ರೆಗ್ನೆಂಟ್ ಆದಮೇಲೆ ನಿಮಗೆ ಫೋನ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ, ನಿಮ್ಮ ನಂಬರ್ ಸಿಕ್ಕಿತ್ತು ನನಗೆ. ಆದರೂ ಕೂಡ ಈ ರೀತಿ ಪವಾಡ ಆಗಿದ್ದು ನೋಡಿ ನಿಮ್ಮ ಹತ್ರ ಇವತ್ತು ಅನುಭವವನ್ನು ಹೇಳ್ಕೊಳ್ಬೇಕು ಅಂತಲೇ ನಾನು ನಿಮಗೆ ಫೋನ್ ಮಾಡಿದ್ದೆ ಅಂತ ಹೇಳಿದರು ಸ್ನೇಹಿತರೆ. ಇದು ಕೆಲವರಿಗೆ ಚಿಕ್ಕ ವಿಷಯವಾಗಿರ್ಬೋದು ಸ್ನೇಹಿತರೆ, ಇದು ಚಿಕ್ಕ ವಿಷಯ ಅಲ್ವೇ ಅಲ್ಲ. ಕಿವಿದು ಕಳೆದೋದ್ರೆ ಮತ್ತೊಂದು ಸಾರಿ ತಗೋಬೋದು, ಇಲ್ಲ ಅಂತಲ್ಲ. ಆದರೆ ಬಾಬಾನಲ್ಲಿ ಒಂದು ವಿಶ್ವಾಸ ಬಿಟ್ಟು ನಡೀತಾ ಇದ್ದೀವಿ, ಪ್ರತಿಯೊಂದು ಮಾತುಗಳನ್ನು ನಾವು ಅವ್ರ ಹತ್ರ ಮಾತಾಡ್ತಾ ಇದ್ದೀವಿ, ಅವರು ನಮ್ಮ ಮಾತುಗಳನ್ನು ಆಲಿಸ್ತಾ ಇದ್ದಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಆಗಿದೆ ಅಷ್ಟೇ ಸ್ನೇಹಿತರೆ. ತಕ್ಷಣನೇ ಬಾಬಾನಲ್ಲಿ ಪ್ರೇ ಮಾಡಿಕೊಂಡ್ರು, ಬಾಬಾ ನನ್ನ ಕಿವಿದು ಏನಾಯಿತು, ನಂಗೆ ಸಿಗೋ ಹಾಗೆ ಮಾಡ್ರಿ ಅಂತ ಪ್ರೇ ಮಾಡಿಕೊಂಡ್ರು. ಅದಕ್ಕೆ ತಕ್ಕ ಹಾಗೆ ಬೆಳಗ್ಗೆ ಇದು ಒಂದು ಪವಾಡ ಅಂತಲೇ ಅನ್ಕೊಡ್ರಿ ಸ್ನೇಹಿತರೆ. ಯಾಕಂದರೆ ಯಾವಾಗಲೂ ನಕಾರಾತ್ಮಕವಾಗಿ ಆಲೋಚನೆ ಮಾಡಬಾರ್ದಲ್ವಾ. ಇಂತಹ ಅದ್ಭುತವಾದ ಅನುಭವಗಳನ್ನು ಬಾಬಾರವರು ನಮ್ಮ ಜೀವನದಲ್ಲಿ ಕೊಟ್ಟೇ ಕೊಡ್ತಾರೆ. ಅದು ಸಣ್ಣದಾಗಿರ್ಬೋದು, ದೊಡ್ಡದಾಗಿರ್ಬೋದು. ಯಾಕಂದರೆ ನಾವು ಸಣ್ಣದನ್ನು ಕೂಡ ಅವ್ರ ಹತ್ರ ಹಂಚ್ಕೊಳ್ತೀವಲ್ವಾ. ಇವತ್ತು ತುಂಬ ವಿಚಿತ್ರವಾಗಿ ತಲೆ ನೋಯ್ತಾ ಇದೆ ಅಂದಾಗ ಅದನ್ನು ಕೂಡ ಬಾಬಾನ ಹತ್ರ ಹೇಳ್ತೀವಿ, ಕಾಲು ನೋವಾಗಿದೆ ಅಂದಾಗೂ ಕೂಡ ಬಾಬಾನ ಹತ್ರ ಹೇಳ್ತೀವಲ್ವಾ.
ಹಾಗಾಗಿ ನಾವೆಲ್ಲದನ್ನು ಅವ್ರ ಹತ್ರ ಹಂಚ್ಕೊಳ್ತಿದ್ದೀವಿ ಅಂದರೆ ಅವ್ರು ನಮ್ಮ ಜೊತೆಗೆ ಸದಾ ಇರ್ತಾರೆ, ಸ್ಪಂದಿಸ್ತಾ ಇರ್ತಾರೆ ಅನ್ನೋದಕ್ಕೆ ಇದು ಉದಾಹರಣೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಇವತ್ತು ಇನ್ನೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಏನಪ್ಪ ಅಂದರೆ, ಇವತ್ತು ಒಳ್ಳೆಯ ದಿನ ಇದೆಯಲ್ಲ, ಹುಣ್ಣಿಮೆ ದಿನ ಇದೆ. ಅಂದರೆ ಮುಂದಿನ ಅಮಾವಾಸ್ಯೆ ಬರೋವರೆಗೂ ಈ ಹುಣ್ಣಿಮೆಯ ಶುಭ ಗಳಿಗೆಯಿಂದ, ಈ ಒಳ್ಳೆಯ ಶುಭ ಮುಹೂರ್ತದಿಂದ, ಅಂದರೆ ಈ ಯೋಗದಲ್ಲಿ ನೀವು ಬಾಬಾರವರ ಒಂದು ನಾಮಸ್ಮರಣೆಯನ್ನು ಮಲಗುವ ಮೊದಲು 108 ಬಾರಿ ಮಾಡಿ ನಿಮ್ಮ ಒಂದು ಸಂಕಲ್ಪ ಅಂದರೆ ಒಂದು ಇಚ್ಛೆಯನ್ನು ಹೇಳ್ಕೊಂಡು ಮಲಗ್ರಿ. ಯಾವ ಇಚ್ಛೆ ಈಡೇರಬೇಕು ಅಂತ ಹೇಳಿ ಬಹಳ ದಿನದಿಂದ ಕನಸಿದೆ, ಆ ಇಚ್ಛೆಯನ್ನು ಹೇಳ್ಕೊಡ್ರಿ ಸ್ನೇಹಿತರೆ. ಇವತ್ತಿನಿಂದ ಪ್ರತಿದಿನ ಇವತ್ತಿನಿಂದ ಶುರು ಮಾಡಿರಿ, ಪ್ರತಿದಿನ ಹೇಳ್ಕೊಳ್ಬೇಕು. ಎಲ್ಲಿಯವರೆಗೆ ಅಂದರೆ ಜೂನ್ 6ನೇ ತಾರೀಕು ಗುರುವಾರ ಅಮಾವಾಸ್ಯೆ ಬರೋವರೆಗೂ ಹೇಳ್ಕೊಬೇಕು ಸ್ನೇಹಿತರೆ, ಅವತ್ತಿನ ದಿನದವರೆಗೂ. ಅಂದರೆ ಅವತ್ತು ಕೂಡ ಇದೇ ದಿನ ಶುಭ ಯೋಗ ಇದೆ ಸ್ನೇಹಿತರೆ, ಅಲ್ಲಿವರೆಗೂ ಹೇಳ್ಕೊಡ್ರಿ. ಯಾವೊಂದು ಇಚ್ಛೆನ ಹೇಳ್ಕೊಡ್ರಿ ಸ್ನೇಹಿತರೆ. ಅದು ನಿಮ್ಮ ಮನೆ ಕಟ್ಟೋ ಇಚ್ಛೆನೇ ಆಗಿರ್ಬೋದು, ಇಲ್ಲ ಮದುವೆ ಆಗಬೇಕು ಅನ್ನೋ ಇಚ್ಛೆನೇ ಆಗಿರ್ಬೋದು, ಮಗುವನ್ನು ಪಡಿಬೇಕು ಅನ್ನೋ ಇಚ್ಛೆ ಆಗಿರ್ಬೋದು, ಇಲ್ಲ ಗಂಡ ಹೆಂಡತಿ ಸಂಬಂಧದಲ್ಲಿ ತುಂಬ ಜಗಳ ಉಂಟಾಗಿದೆ, ಬಿರುಕು ಮೂಡಿದೆ, ಒಂದಾಗಬೇಕು ಅಂತ ಆಸೆ ಪಡ್ತಾ ಇದ್ದೀವಿ ಅಂದರೂ ಕೂಡ ಹೇಳ್ಕೊಳ್ಬಹುದು ಸ್ನೇಹಿತರೆ. ಇಲ್ಲವೇ ಅನಾರೋಗ್ಯದ ಸಮಸ್ಯೆ ಇದೆ ಅಂತ ಹೇಳಿದ್ರು ಕೂಡ ಹೇಳ್ಕೊಬೋದು. ಯಾವ ನಾಮ ಜಪ ಮಾಡಬೇಕು ಅಂತ ಹೇಳೋದಾದರೆ ಸ್ನೇಹಿತರೆ, ಬಾಬಾರವರ ನಾಮ ಜಪ ಅಂದರೆ ಎಲ್ಲದಕ್ಕೂ ಅದರದ್ದೇ ಆದ ಮಹತ್ವವಿದ್ದೇ ಇದೆ ಸ್ನೇಹಿತರೆ. ಆದರೂ ಕೂಡ ನಾನಿಲ್ಲಿ ಒಂದೆರಡು ಮೂರು ಹೇಳ್ತೀನಿ, ಅದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಇದೋ ಅದನ್ನೇ ನೀವು 108 ಬಾರಿ ಹೇಳ್ಕೊಡ್ರಿ ಸ್ನೇಹಿತರೆ. ಓಂ ಸಾಯಿನಾಥಾಯ ನಮಃ, ಓಂ ಗೋದಾವರಿ ತಟ ಶಿರಡಿ ವಾಸಿನೇ ನಮಃ, ಓಂ ಶ್ರೀ ಸಾಯಿ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಮಸೀದಿವಾಸಾಯ ನಮಃ, ಓಂ ಶ್ರೀ ಸಾಯಿ ಪ್ರಭುವೇ ನಮಃ. 5 ನಾಮಗಳನ್ನು ಹೇಳಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇವು 5 ನಾಮಗಳು ಕೂಡ ಬಹಳ ಅಂದರೆ ಬಹಳ ಮಹತ್ವ ಹೊಂದಿದೆ. ಹಾಗಾಗಿ ನೀವು ಇದರಲ್ಲಿ ನಿಮಗೆ ಯಾವ್ದು ಇಷ್ಟನೋ ಅದನ್ನು ಹೇಳ್ಕೊಡ್ರಿ ಸ್ನೇಹಿತರೆ. 108 ಬಾರಿ ಹೇಳ್ಕೊಡ್ರಿ. ಇವತ್ತಿನಿಂದನೇ ನೀವು ಶುರು ಮಾಡಿರಿ. ಮಲಗೋಕ್ಕಿಂತ ಮೊದಲು ಈ ನಾಮ ಜಪವನ್ನು ನೀವು 108 ಬಾರಿ ಹೇಳ್ಕೊಂಡು ನಿಮ್ಮ ಒಂದು ಇಚ್ಛೆಯನ್ನು ಹೇಳ್ಕೊಂಡು ಇಷ್ಟು ದಿನದೊಳಗೆ ಜೂನ್ 6ನೇ ತಾರೀಕು ಅಮಾವಾಸ್ಯೆ ಇದೇ ಯೋಗ ಬರೋದ್ರೊಳಗೆ ನನ್ನ ಇಚ್ಛೆ ಪೂರ್ಣಗೊಳ್ಳಲಿ ಅಂತ ಹೇಳಿ ಆಶೀರ್ವಾದ ಮಾಡಿರಿ ಬಾಬಾ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ನಿಮ್ಮಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಬಾಬಾ, ಸಾಧ್ಯ ಮಾಡಿಕೊಟ್ಟು ನನ್ನ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡು ಹೋಗಲಿಕ್ಕೆ ಸಹಾಯ ಮಾಡಿರಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಡ್ರಿ. ಹಾಗೆ ಅನಾರೋಗ್ಯದ ಸಮಸ್ಯೆ ಇದ್ದವರು ಅನಾರೋಗ್ಯದ ಸಮಸ್ಯೆ ದೂರವಾಗಲಿ, ನನ್ನ ಆರೋಗ್ಯ ಸುಧಾರಣೆಯನ್ನು ಹೊಂದಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಡ್ರಿ. ಕೆಲಸದ ಇಚ್ಛೆಯನ್ನು ಹೊಂದಿರೋರು ಕೂಡ ಪ್ರಾರ್ಥನೆಯನ್ನು ಮಾಡಿಕೊಡ್ರಿ. ನಿಮಗೆ ಯಾವ ಇಚ್ಛೆಯನ್ನು ಪೂರ್ಣಗೊಳಿಸ್ಕೊಳ್ಬೇಕು ಅಂತ ಆಸೆ ಇದೆಯೋ ಆ ಇಚ್ಛೆಯನ್ನು ಹೇಳ್ಕೊಂಡು ಇವತ್ತಿನಿಂದಲೇ 108 ಬಾರಿ ನಾಮಜಪವನ್ನು ಮಾಡಿ ಮಲಗೋದನ್ನು ಅಭ್ಯಾಸ ಮಾಡಿಕೊಡ್ರಿ. ಒಂದು ಲೋಟದಲ್ಲಿ ನೀರು ತಗೊಂಡು ಬಾಬಾರವರ ಒಂದು ಉದಿ ಪ್ರಸಾದವನ್ನು ಬೆರೆಸಿ ಕುಡಿದು ನೆಮ್ಮದಿಯಾಗಿ ಮಲಗ್ರಿ, ಎಲ್ಲದೂ ಒಳ್ಳೇದಾಗತ್ತೆ ಅಂತೇಳಿ ಅಂದ್ಕೊಂಡು ಮಲ್ಕೊಡ್ರಿ. ಒಳ್ಳೇದಾಗುತ್ತೆ. ಗುರುವಿನ ಅನುಗ್ರಹ ಆಶೀರ್ವಾದದಿಂದ ಗುರುವು ನನ್ನ ಜೊತೆಗಿದ್ದಾರೆ ಅನ್ನೋ ಭರವಸೆಯಿಂದ ಮಲ್ಕೊಡ್ರಿ, ಎಲ್ಲ ಒಳ್ಳೇದಾಗತ್ತೆ. ಯಾಕಂದರೆ ಇವತ್ತು ಒಂದು ಶುಭ ಯೋಗ ಇದೆ. ನಾವೆಲ್ಲರೂ ಸೇರಿ ಇವತ್ತು ನಮ್ಮ ಕಷ್ಟ ದುಃಖ ಸಮಸ್ಯೆಗಳಿಗೆ ಒಂದು ಪರಿಹಾರ ಕಂಡುಕೊಂಡಿದ್ದೀವಿ. ಖಂಡಿತವಾಗಿಯೂ ಆ ಗುರು ಅದಕ್ಕೆ ಪರಿಹಾರ ಕೊಟ್ಟೇ ಕೊಡ್ತಾರೆ. ನಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಕರುಣಿಸ್ತಾರೆ ಅನ್ನೋ ಭರವಸೆಯೊಂದಿಗೆ ಈ ಪರಿಹಾರವನ್ನು ಮಾಡ್ಕೊಂಡಿದ್ದೀವಿ. ಅದೇ ಥರ ಇವತ್ತಿನಿಂದ ಒಂದು ಬಾಬಾರವರ ನಾಮಸ್ಮರಣೆಯನ್ನು 108 ಬಾರಿ ಮಾಡಿ ಮಲಗೋ ಅಭ್ಯಾಸವನ್ನು ಮಾಡ್ಕೊಳ್ಳೋಣ.
ಇದರಿಂದ ಕೂಡ ನಮಗೆ ಬಹಳ ಶುಭ ಯೋಗಗಳೇ ಸಿಗ್ತವೆ. ಹಾಗೆ ಜೂನ್ 6ನೇ ತಾರೀಕು ಅಮಾವಾಸ್ಯೆ ಇದೆ, ಅವತ್ತು ಕೂಡ ಗುರುವಾರ ಇದೆ, ವಾರ ಇದೆ. ಆ ದಿನದೊಳಗೆ ನಮ್ಮ ಇಚ್ಛೆ ಈಡೇರೇ ಈಡೇರುತ್ತೆ ಅನ್ನೋ ನಂಬಿಕೆ ವಿಶ್ವಾಸದೊಂದಿಗೆ ಈ ನಾಮ ಜಪವನ್ನು ಶುರು ಮಾಡೋಣ. ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಗುರುವಿನ ಅನುಗ್ರಹ ಆಶೀರ್ವಾದದಿಂದ ನಿಮ್ಮ ಮನಸ್ಸಿನ ಎಲ್ಲ ದುಃಖಗಳು ದೂರವಾಗಲಿ. ಗುರುವಿನ ಅನುಗ್ರಹ ಆಶೀರ್ವಾದದಿಂದ ನಿಮ್ಮ ಮನದ ಇಚ್ಛೆಗಳು ಈಡೇರಲಿ. ಹಾಗೆ ನಿಮ್ಮ ಜೀವನದಲ್ಲಿ ಬಂದಿರೋ ಕಷ್ಟ ದುಃಖ ಸಮಸ್ಯೆಗಳು ಪರಿಹಾರವಾಗಲಿ ಅಂತೇಳಿ ಗುರುವಿನಲ್ಲಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಸರ್ವಜನ ಸುಖಿನೋ ಭವಂತು ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಅಂದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಈ ಪರಿಹಾರವನ್ನು ಇವತ್ತು ಯಾರೆಲ್ಲ ಮಾಡ್ಕೊಂಡಿದ್ರೋ ಅವರು ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನಿಮಗಾದ ಅನುಭವವನ್ನು ತಿಳಿಸ್ರಿ ಸ್ನೇಹಿತರೆ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.